ಹಾಂ, ಸ್ಟಾರ್ಟ್ ಮಾಡ ಮಗನೇ. ಹಾಂ ಹಾಂ, ಇಟ್ಕೊಳ್ಳಿ. ಹಾಂ, ಕೊಡ ಈಗ. 4x4 ಅಂತ ಯಾವ್ದಕ್ಕಂತಾರೆ?
ಅಂದ್ರೆ ನಾಲ್ಕು ಮೂಲೆನ ಚೌಕ ಒಂದೇ ತರ ಇರುತ್ತೆ ಅಂತ ಅಲ್ಲ? ಏನು ಮರ್ಯಾದೆ ಕಳ್ಕೊಳ್ಳೋದು ಬೇಡ, ಮರ್ಯಾದೆ ಕಳ್ಕೊಳ್ಳೋದು ಬೇಡ, ತಿಳ್ಕೊಳ್ಳೋದು ಬೇಡ.
ಚಕ್ರಕ್ಕೂ
ಅದು ತಿಳ್ಕೊಂತಾನೆ ನಂಗೆ ಏನಾಗ್ಬೇಕಾಗಿತ್ತು?
ಅದೇ ಚಂದ. ಈಗ ನೋಡೋರ್ಗೆಲ್ಲ ಖುಷಿ ಆಯ್ತಾ ನೀನಿಂದ ಒಂದಿಷ್ಟು ಜನ ನಗಾಡಿದ್ರೆ?
ಹೆಡ್ಡಿ ಅಂತ ಗೊತ್ತಾಯ್ತು.
ಏನು ಪ್ರತಿಯೊಬ್ಬರು ಬುದ್ಧಿವಂತರ ಪ್ರಪಂಚದಲ್ಲಿ. PS ಅಧಿಕಾರಿ ಅಂತ ಹೇಳ್ತೀವಿ. ಅವ್ರಿಗೆ ಏನು ಓದ್ಕೊಂಡಿರ್ತಾರೆ ಅದು ಮಾತ್ರ ಗೊತ್ತು. ಅವ್ರಿಗೆ ಚಿತ್ರಕಲೆ ಗೊತ್ತಾ, ಸಂಗೀತ ಗೊತ್ತಾ, ನಿಂತರ ಅಡುಗೆ ಮಾಡೋಕೆ ಗೊತ್ತಾ?
ಇಲ್ಲ.
ಕಿವುಡಂಗೆ ಕಿವಿ ಕೇಳಿಸ್ಲಿಲ್ಲ ಅಂದರೆ ಯಾರೋ ಒಂದು ನಾಲ್ಕು ಜನ ಹೊರಗಡೆ ಬೈತಿರೋದು ಗೊತ್ತಾಗೋದಿಲ್ಲ. ಪ್ರಪಂಚ ಎಲ್ಲ ಶುದ್ಧವಾಗಿದೆ ಅಂತ ಅವ್ನ ಮನ್ಸೊಳಗೆ ಅವ್ನು ಖುಷಿಯಾಗಿರ್ತಾನೆ. ಕುರುಡಂಗೆ ಕಣ್ ಕಾಣಿಸ್ಲಿಲ್ಲ ಅಂದರೆ ಸ್ಟೇಜ್ ಮೇಲೆ ಸಾವಿರಾರು ಜನದ್ದು ಇದ್ರ ನಿಂತಿರ್ತಾರೆ ಜನಗಳು, ಅವ್ನ ಮುಂದೆ ಅವ್ನು ಭಯನೇ ಆಗಲ್ಲ. ಕಣ್ಣು ಮುಚ್ಕೊಂಡು ಹಾಡೇಳಿ ಅದ್ಭುತವಾದಂಥ ಸಂಗೀತ ತೆಗಿತಾನೆ. ವಿಕಲತೆ ಅನ್ನೋದು ಇರುತ್ತಲ್ಲ, ದೇಹದಲ್ಲಿ ಆಗಲಿ ಬುದ್ಧಿಲಿ ಆಗಲಿ ಯಾವುದೇ ಒಂದು, ಅದು ಆ್ಯಕ್ಚುಲಿ ವೀಕ್ನೆಸ್ ಅಲ್ಲ, ಅದು ಸ್ಟ್ರೆಂತ್. ನನ್ನ ಮಗ ಬೈಕು 10 ತಿಂಗಳಿಗೆ Bike ಹೊಡಿಯೋದು ಕಲ್ತವನೆ. ಹೆಂಗೆ Bike ಓಡಿಸ್ತಾನೆ ಅಂತ ನೋಡಿ ಈಗ.
ದಿನ ಅಭ್ಯಾಸ ಮಾಡಿಸಿ ಮಾಡಿಸಿ ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲ ಎಕ್ಸಿಲೇಟರ್ ಮೇಲೆ ಕೈ ಹೋಗ್ತಾ ಇದೆ ನೋಡಿ ನನ್ನ ಮಗಂದು.
ಹಾಂ, ಸ್ಟಾರ್ಟ್ ಮಾಡ ಮಗನೇ. ಹಾಂ ಹಾಂ, ಇಟ್ಕೊಳ್ಳಿ. ಹಾಂ, ಕೊಡ ಈಗ. ಹಾಂ ಹಾಂ, ತಿರ್ಗ್ಸಕ್ಕೆ ಶಕ್ತಿ ಸಾಲ್ತಾ ಇಲ್ಲ.
ಕುಡು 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 ಕುಡು.
ಹ್ಞೂ ಹ್ಞೂ
ತುಮ್ಕು.
ಹಾಂ
ಏಯ್, ಆ ಕಡೆ ಇದೆ.
ಹ್ಞೂ ಹ್ಞೂ. ಹಾಂ
ಹಾಂ, ಸ್ಟಾರ್ಟ್ ಮಾಡು.
ಹಾಂ
ಹ್ಞೂ, ಹಮ್ಕು.
ಹಾಂ, ಯಾವ್ದು ಮಗನೇ ಸ್ಟಾರ್ಟ್ ಮಾಡೋದು?
ಹಮ್ಕಿದೆ ಹಮ್ಕು.
ಹಾಂ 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 ಹಾಂ. ಓ, ನಿನಗೇನು 2-3 ವರ್ಷಕ್ಕೆ Bike ತಕ್ಕೊಡ್ಬೇಕೀಗ. ಒಂಚೂರು ನಗದೇ ಇಲ್ವಲ್ಲ ಮಗನೇ, ಗತ್ತು ಫುಲ್ ಗತ್ತು. ಹಾಂ ಹಾಂ ಹಾಂ. ಓ ಓ ಓ, ತಿರುಗಿಸ್ತಾ ಇರೋದಾ? ಹಾಂ.
ಈಗ ಇದೆಲ್ಲ ನೋಡೋಕ್ಕೆ ಚಂದ ಅನ್ಸುತ್ತೆ, ಎಕ್ಸ್ಲೇಟರ್ ಎಲ್ಲ ಕೊಡೋದು. ಇದು ನಾವೇ ಹೇಳ್ಕೊಟ್ಟಿರ್ತೀವಿ, ಮುಂದೊಂದು ದಿನ ನಾವೇ ಜೋರು ಮಾಡ್ತೀವಿ ಮುಂದೆ ಏನಾದರೂ ಪ್ರಾಬ್ಲಮ್ಸ್ ಆದಾಗ. ನನ್ನ ಮಗನಿಗೆ ಊಟ ಮಾಡಿಸೋ ಟೈಮ್ ಆಯಿತು. ಈಗ ಅವನಿಗೆ ಫುಡ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನೀಗ ಒಂದು ಗ್ಲಾಸ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ 2 ಸ್ಪೂನ್ ಮದರ್ ರೂಟ್ ಪೌಡರ್ನ ಹಾಕ್ತಾ ಇದ್ದೀನಿ. ಹಾಗೆ ಇದನ್ನು ಗಂಟಿಲ್ದಾಗೆ ಸಣ್ಣ ಉರಿಲಿ ಮಿಕ್ಸ್ ಮಾಡ್ತಾ ಇರಬೇಕು ಹೀಗೆ ಚೆನ್ನಾಗಿ. ನನ್ನ ಮಗ ಸ್ವೀಟ್ ಇಷ್ಟಪಡೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೆಲವು ಮಕ್ಕಳು ಉಪ್ಪು ಹಾಕಿದರೆ ಇಷ್ಟಪಡ್ತಾರೆ. ಮಕ್ಕಳಿಗೆ ರುಚಿಗೆ ತಕ್ಕಂತೆ ನಾವು ಇದನ್ನು ರೆಡಿ ಮಾಡ್ಕೊಬೋದು. ನೀವು ಬೇಕು ಅಂದರೆ ತೆಳುಗೆ ಗಂಜಿ ಥರ ಮಾಡ್ಕೊಬೋದು. ನನ್ನ ಮಗ ಈ ಥರ ಇಷ್ಟಪಡ್ತಾನೆ ಅಂತ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ನೋಡಿ ನನ್ನ ಮಗ ಎಷ್ಟು ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು. ಹಾಗೆ ಇದನ್ನು 6 ತಿಂಗಳಿಂದ 2.5 ವರ್ಷದ ಮಕ್ಕಳಿಗೆ ಈ ಥರ ಸರಿ ರೂಪದಲ್ಲಿ ಕೊಡ್ಬೋದು. ಅದಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಸೊ ನಮಗೆ ಯಾವ ಥರ ಮಕ್ಕಳು ಯಾವ ಥರ ಇಷ್ಟಪಡ್ತಾರೆ ಆ ಥರ ತೆಳು ಅಥವಾ ಗಟ್ಟಿಯಾಗಿ ಮಾಡಿಕೊಡ್ಬೋದು. ನಾನೀಗ ಮಕ್ಕಳಿಗೆ ಮಾಡಿಕೊಟ್ಟಿದ್ದು ಮಿಲ್ಲೆಕ್ಸ್ ಅವರ ಮದರ್ ರೂಟು. ಇದನ್ನು ನಾನು ವಾರಕ್ಕೆ 2-3 ಬಾರಿ ಕೊಡ್ತೀನಿ. ಎಷ್ಟೋ ಮಕ್ಕಳು ಏನೇ ತಿಂದರೂ ದಪ್ಪ ಆಗೋಲ್ಲ, ಊಟ ಮಾಡೋಕೆ ಇಷ್ಟಪಡಲ್ಲ, ನಿದ್ರೆನೂ ಮಾಡಲ್ಲ. ಅಂಥ ಮಕ್ಕಳಿಗೆ ಇದು ತುಂಬ ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಇದರಲ್ಲಿ ಮಕ್ಕಳಿಗೆ ಬೇಕಾದಂಥ ಮಿನರಲ್ಸ್, ಪ್ರೋಟೀನ್, ನ್ಯೂಟ್ರಿಷನ್ಸ್ ಇರೋದ್ರಿಂದ ಮಕ್ಕಳಿಗೆ ಇದು ತುಂಬಾ ಹೆಲ್ದಿ. ಇದಕ್ಕೆ ಯಾವುದೇ ರೀತಿ ಪ್ರಿಸರ್ವೇಟಿವ್ ಆಗಲಿ, ಆರ್ಟಿಫಿಷಿಯಲ್ ಕಲರ್ ಆಗಲಿ, ಆರ್ಟಿಫಿಷಿಯಲ್ ಫ್ಲೇವರ್ ಆಗಲಿ, ಶುಗರ್ ಆಗಲಿ ಏನೂ ಇರೋದಿಲ್ಲ. ಮೊಳಕೆ ಕಟ್ಟಿದ ಹೆಸರು ಕಾಳು, ತೊಗರಿಬೇಳೆ, ಹಾಗೆ ಡ್ರೈ ಫ್ರೂಟ್ಸ್, ಹಾಗೆ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ ಅಂತಹ 9 ಥರದ ಸಿರಿಧಾನ್ಯಗಳನ್ನು ಬಳಸಿ ತಯಾರು ಮಾಡಿರೋದ್ರಿಂದ ಮಕ್ಕಳ ಇಮ್ಯುನಿಟಿ ಹಾಗೆ ಗ್ರೋತ್ ಚೆನ್ನಾಗಾಗುತ್ತೆ. ಇದು 100% ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿರ್ತಾರೆ. ಹೇಗೆ ಮಾಡೋದು ಅಂತ ಇದರಿಂದನೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂದರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು.
ಇನ್ನೇ ನಾವು ನಡೆಯಂಗಿಲ್ಲ. ನಂದು ಇದನ್ನು ಹಿಮಾಲಯನ್ನ ನಾನು ಓಡಿಸಿಲ್ಲ. ಏನು 10,000 ಕಿಲೋಮೀಟ್ರು, 13,000 ಕಿಲೋಮೀಟ್ರ್ ಓಡಿಸಿದ್ದೀನಿ ಅಷ್ಟೇ. ತಗೊಂಡು 2 ವರ್ಷಕ್ಕೆ, 2-3 ವರ್ಷನೇ ಆಯ್ತಾ ಬಂತು ಅಷ್ಟೇ ಓಡಿಸಿರೋದು. 2021ರಲ್ಲಿ ತಗೊಂಡಿದ್ದು. ಅಯ್ಯೋ, 3 ವರ್ಷ ಆಗೋಯ್ತು ನಾನು ನಮ್ದು ಹಿಮಾಲಯನ್ ತಗೊಂಡು. ಈ ಕಾರು ಎಷ್ಟು ಈಗ ತಗೊಂಡು ಒಂದು ವರ್ಷಕ್ಕೆ ಅದನ್ನ 12,000 ಓಡಿಸಿದ್ದೀನಿ. ಒಂದು ವರ್ಷ ಕರೆಕ್ಟಾಗಿ ಆಯ್ತು.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 3 ವರ್ಷ ಆಯ್ತು. ನನ್ನ ಯೂಟ್ಯೂಬ್, ಫೇಸ್ಬುಕ್ ಫಸ್ಟ್ ಸ್ಯಾಲ್ರಿಲೇ ಅದು ತಗೊಂಡಿದ್ದೆ ಹಿಮಾಲಯನ.
ಹಿಮಾಲಯನ
ಫುಲ್ ಅಮೌಂಟ್ ಹಾಕಿಲ್ಲ, ಅರ್ಧ ಅಮೌಂಟ್. ಫಸ್ಟ್ ಸ್ಯಾಲ್ರಿ ನಂದು.
ಅದು ನನ್ನ ಮಗನಿಗೆ ಆಂಟಿಕ್ ಪೀಸ್ ಥರ ಹಂಗೆ ಅದೇ ಥರ ಹೊಸ್ದಾಗಿ ಹೆಂಗಿತ್ತು ಹಂಗೆ ರೆಡಿ ಮಾಡಿ ಇಟ್ಬಿಡೋದು ಒಳ್ಳೇದು. ಆಂಟಿಕ್ ಪೀಸ್ ಹಿಮಾಲಯನ್. ನಮ್ಮ ಅಮ್ಮನೂ ಅಷ್ಟೇ, ಅವಲೇ ತಗೊಂಡು 3 ವರ್ಷ ಆಯ್ತು ಇದಕ್ಕೂ. ಇದನ್ನು ಆಗಲೇ ತಗೊಂಡು
ಅಂತ ಮತ್ತೆ Bike ಬಿಟ್ಟಿಲ್ಲ ನೋಡಿ.
ಕೂರ್ಸಿ ಅಂತ ಮತ್ತೆ ಹೇಳ್ತಾರದ.
ಮತ್ತೆ
ಹ್ಞೂ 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 ಅಯ್ಯಪ್ಪ, ಕಿಕ್ ಮಾಡಕ್ ಕಾಲಲ್ಲಿ.
ಈಗ ಎಷ್ಟು ಲೀಟ್ರ್ ಮೇಲೆ ಚಂದ.
ಹ್ಞೂ ಹ್ಞೂ
ನೋಡ್ದು ನೋಡ್ದು ಮಗ್ನೆ.
ಹ್ಞೂ 12,000 ರೂಪಾಯಿ ಈಗೈತಿ ಇದಕ್ಕೆ. 12,000 12,500 ಕಾಯಿಗೆ ಉಳ್ಕೊಂಡಿದ್ದು. ಮೊದಲೆಲ್ಲ ಬೀಜಕ್ಕಷ್ಟಿತ್ತು, ಈಗ ಬೀಜದ ರೇಟ್ ಕೇಳ್ಬಿಟ್ರೆ ಹಾಂ 25,000.
ಕಪ್ಪು ಬೀಜದ್ದು ನೋಡಿ ನಮ್ಮ ನಾಯಿನ 25,000 ಈ ವಿಡಿಯೋ ಮಾಡುವಾಗ. ಬಟ್ ಇನ್ನೊಂದು 2,000 3,000 ಜಾಸ್ತಿ ಬ್ಯಾಗಿಗೆ.
ಜಾಸ್ತಿ ಆಗುತ್ತೆ. ಹಾಂ, 30,000 ಆಗಿರುತ್ತೆ ನೀವು ನೋಡೋದ್ರೊಳಗೆ.
ಬ್ಯಾಗ್ ಅಂದ್ರೆ ಒಂದ್ ಚೀಲ, ಚೀಲಕ್ಕೆ
50,000, 50 ಕೆಜಿದು ಒಂದು ಚೀಲ.
ಕೆಜಿಗೆ ಒಂದ್ ಚೀಲ.
ಈ ಟೈಮಲ್ಲಿ ಪಪ್ಪ ಜಮೀನು ಮಾರ್ತವ್ರಿಗೆ ಹಾಕಿದ ಬೇಡವಾ?
ಪಪ್ಪನ ಇಷ್ಟ, ಪಪ್ಪಂಗೆ ಏಜ್ ಐತೆ ಪಾಪ, ಅವರು ಎಂಜಾಯ್ ಮಾಡ್ಲಿನ.
ಹಾಂ.
ಜಾಗ್ವಾರ್ ತಗೊಳ್ಳಿ ಅಂತಿದ್ದೀನಿ.
ಜಾಗೋರ.
ಜಾಗ್ವಾರು.
ಹಾಂ.
ಆಮೇಲೆ ನಗಾಡಿದ್ರು, ಹೋಗ್ಲಿ ತಾರ್ ತಗೊಳ್ಳಿ ಅಂದೆ. ನಮ್ಮ ಡ್ಯಾಡಿಗೆ ಯಾಕೋ ತಾರ್ ಇಷ್ಟನೇ ಇಲ್ಲ.
ನನಗೆ ಆ್ಯಕ್ಚುಲಿ ತಾರ್ ಇಷ್ಟ.
ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ನಮ್ಮ ಪಪ್ಪ ಇದು ಬೇಡ, ಯಾವುದೋ MG ಇದೆಯಲ್ಲ ಅಂತ.
ಆಮೇಲೆ ಕಾರ್ ತಗೊಳ್ಳೋದು ಪ್ಲಾನೇ ಇಲ್ಲ. ಸುಮ್ಮನೆ ನಮ್ಮ ಪಪ್ಪಂಗೆಲ್ಲ ಜಾಗ್ವಾರ್ ತಗೊಳ್ಳಿದ್ದೀನಿ ಅಂತ ನಮ್ಮಮ್ಮ ಬೈಕೋ ಓಡಾಡ್ತಾರಲ್ಲ, ಅದು ಚಂದ ನೋಡೋಕ್ಕೆ.
ಹ್ಞೂ ಈ ಕಾರ್ ಏನನ್ಸುತ್ತೆ ಕೆಳಗಡೆ ಕಮೆಂಟ್ ಮಾಡಿ.
ಅಪ್ಪ ಮಕ್ಳಿಗೆ ಇನ್ನೇನು ಕೆಲಸ ಅಂತ.
ಇದೆ ಹೆಂಗೆ ಕಾರ್ ತಗೊಳ್ಳುವಾಗ ಅದೇ ಆಸೆ ಅನ್ನೋದು ಹೆಂಗೈತೆ ಇದೆ ಅನ್ನೋದು ಮನುಷ್ಯನಿಗೆ.
ಇನ್ನು ಬೇರೆ ಇರಬೇಕು ಅಂತ ಏನಿಲ್ಲ.
ನಿನಗೆ ಬೇಡ ಕಣಮ್ಮ, ನೀನು ಒಂದು Bike ಓಡಿಸೋ ನಾನು ಹಂಗಾರೆ ನಿನಗೆ ಬಟ್ಟೆಗಳು ಸೀರೆಗಳು ಅದೇ ಸಾಕು ಅಂದ್ರೆ ಆಯ್ತಾ?
ಕಾರ್ಗೂ ಅಷ್ಟೇ ನಂಗೊಂದು ಅಲ್ಲಲ್ಲ, ನನಗೆ ಈಗ ಕಾರ್ಗಳಲ್ಲಿ ಅಷ್ಟೇ ಓಡಾಡೋಕ್ಕೆ ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು ಒಂದು ಕಾರ್ ಬೇಕಿತ್ತು.
ಹ್ಞೂ
ಸಾಕು, ನಂಗೆ ಇದರಲ್ಲಿ ತುಂಬಾನೇ ತೃಪ್ತಿ ಇದೆ, ಸಕ್ಕತ್ತಾಗಿದೆ, ತುಂಬ ಇಷ್ಟ ಆಗ್ಬಿಡುತ್ತೆ.
ನನಗೆ ಆ್ಯಕ್ಚುಲಿ ತಾರ್ ಬೇಕು. ನನಗೆ ಆಫ್ ರೋಡಿಂಗ್ 4x4 ನನ್ನ ಯೂಟ್ಯೂಬ್ ಚಾನಲ್ಗೂ ಬೇಕಲ್ಲ. 4x ಅಂದರೆ ಏನು ಗೊತ್ತಾ? ಹಾಂ,
ಅಲ್ಲ ಅಂದ್ರೆ 5 ಜನ ಕೂತ್ಕೋಬೋದು, 2 ಡೋರ್ ಇರುತ್ತೆ ಅದು. 4x4 4x4 ಅಂದ್ರೆ 4 ಮೂಲೆನ ಚೌಕ ಒಂದೇ ತರ ಇರುತ್ತೆ ಅಂತ ಅಲ್ಲ?
4x4. <laughs> ನಾನು ಕೇಳಿದ್ಮೇಲೆ ಕ್ವಶನ್ ಚೆನ್ನಾಗಿ ನೀವು ಪ್ರಶ್ನೆಗಳು ಕೇಳಬೇಕು ನಿನಗೆ.
ಏನು ಅಲ್ಲ, ನಾನು ಅನ್ಕೊಂಡಿರೋದಂಗೆ, ಯಾಕಂದ್ರೆ ಅದು ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ತಾರು.
ಹ್ಞೂ
ನಂಗೆ ಬೇಜಾರೇನಂದ್ರೆ ಹಿಂದೆ ಡೋರ್ ಇಲ್ಲ ನನಗೆ ಅಂತ.
ಅಲ್ಲ, ತಾರ್ ಈ 5 ಡೋರ್ ಬಂದೈತಲ್ಲ,
ಈಗ 5 ಡೋರ ಸ್ವಲ್ಪ ಉದ್ದ ಅನ್ಸುತ್ತೆ, ಗೊತ್ತಿಲ್ಲ.
ಹಾಂ ಅದು 4x4. ಅದು 2 ಡೋರ್ ಇದ್ದಿದ್ದು 4x4.
ಹೌದಾ?
ಹಾಂ, ಈಗ 4x4 ಅಂತ ಯಾವುದಕ್ಕಂತಾರೆ ನಿನಗೆ ಗೊತ್ತಿಲ್ಲ ಹೇಳೋದು.
ಗೊತ್ತಿಲ್ಲ.
ಅದಕ್ಕೆ ನೀವು ಕಾರ್ ಅಂದರೆ ಚೆನ್ನಾಗಿದ್ರೆ ಸಾಕು ನೋಡೋಕೆ ಇಷ್ಟಪಡ್ತೀರಿ ಹಿಂಗೆ ಕಾರ್ಗಳು. ಆ್ಯಕ್ಚುಲಿ 4x4 ಅಂದರೆ ಈಗ ಈ ಕಾರಲ್ಲಿ ಮುಂದ್ಗಡೆ ಮಾತ್ರ ಪವರ್ ಇರುತ್ತೆ ತಿರ್ಗ್ಸೋಕ್ಕೆ. ಎಕ್ಸ್ಲೇಟ್ರ್ ಕೊಟ್ಟರೆ ಎರಡು ಅಲ್ಲ ಕಣಮ್ಮ, ಎಕ್ಸ್ಲೇಟ್ರ್ ಕೊಟ್ಟರೆ ವೀಲು ತಿರ್ಗ್ಸೋಕೆ ಇಂಜಿನ್ ಸಪೋರ್ಟ್ ಮಾಡೋದು ಎರಡು ವೀಲಿಗೆ ಮುಂದ್ಗಡೆ ಕಾರ್ಗೆ.
ಆ ಪವರ್ ಇಂಜಿನ್ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಹಂಗ
ಇನ್ನು ಇದು ಸುಮ್ಮನೆ ಎಳ್ದಂಗೆ ಚಕ್ರ ಎಳ್ದಂಗೆ ಗಾಡೀಲಿ ಚಕ್ರ ಸಿಗಾಕ್ದಂಗೆ ಇದು 4x ಅಂತ ತಗೊಂತಾರೆ.
ಅದಕ್ಕೆ ನಾನು ಏನು ಗೊತ್ತಾ, ವಿಡಿಯೋದಲ್ಲಿ ಮಾತ್ರ ನಮ್ಮನೇಲಿ ಇದ್ದಾಗ ನಮ್ಮನೆಯವ್ರ ಮುಂದೆ, ನಮ್ಮ ಅಪ್ಪ ಅಮ್ಮನ ಮುಂದೆ ಮಾತ್ರ ಮಾತಾಡ್ತೀನಿ, ಬಿಟ್ರೆ ಬೇರೆಯವ್ರ ಮುಂದೆ ಜಾಸ್ತಿ ಮಾತಾಡಲ್ಲ.
ಹ್ಞೂ ಇಲ್ಲ ಕಣಮ್ಮ, ಎದ್ರಲ್ಲೂ ಮಾತಾಡ್ಬೇಕು. ಆ್ಯಕ್ಚುಲಿ ಚೆನ್ನಾಗಿರುತ್ತೆ ನೀನು ಮಾತಾಡೋದು ಅಂದರೆ.
ಹಿಂಗೆ ಹಿಂಗೆ ಎಡವಟ್ ಆಗುತ್ತೆ. ನಾನು ಅನ್ಕೊಂಡಿದ್ದು ಇಷ್ಟೇ, 4x4 ಅಂತ ಅದು ಓದ್ಕೊಂಡಿದ್ದೆ. ಏನಂದ್ರೆ 4 ಸಮವಾಗಿರುತ್ತೆ ಅನ್ಕೊಂಡಿದ್ದೆ.
ಹಂಗಲ್ಲ, ಅದು ನಾಲೆಜ್ ಗೊತ್ತಾಯ್ತಾ ಈಗ ನಿನಗೆ? ಅಂದರೆ ಎಲ್ಲ ನಾಲ್ಕು ಚಕ್ರಕ್ಕೂ
ಅಲ್ಲ, ಮರ್ಯಾದೆ ಕಳ್ಕೊಳ್ಳೋದು ಬೇಡ, ಮರ್ಯಾದೆ ಕಳ್ಕೊಳ್ಳೋದು ಬೇಡ, ತಿಳ್ಕೊಳ್ಳೋದು ಬೇಡ. ಅದು ತಿಳ್ಕೊಂತಾನೆ ನಂಗೆ ಏನಾಗ್ಬೇಕಾಗಿತ್ತು?
ನಾಲ್ಕು ಚಕ್ರ ಅಲ್ಲ ಕಣಮ್ಮ, ಅದೇ ಚಂದ. ಈಗ ನೋಡೋರ್ಗೆಲ್ಲ ಖುಷಿ ಆಯ್ತಾ ನಿನ್ನಿಂದ ಒಂದಿಷ್ಟು ಜನ ನಗಾಡಿದ್ರೆ?
ಹಾ, ಹೆಡ್ಡಿ ಅಂತ ಗೊತ್ತಾಯ್ತು,
ಏನು ಪ್ರತಿಯೊಬ್ಬರು ಬುದ್ಧಿವಂತರ ಪ್ರಪಂಚದಲ್ಲಿ ಅಲ್ಲ, ಏನು ಇರೋ ಬರೋರೆಲ್ಲ ಎಲ್ಲನೂ ಗೊತ್ತಿರುತ್ತೆ ಎಲ್ಲರಿಗೆ.
ಅದು ನಿಜನೇ. ಆದ್ರೆ ಕೆಲವ್ರು ಹಂಗೆ ತೋರ್ಸ್ಕೊಂತಾರಲ್ವ ಬುದ್ಧಿವಂತರು ಅನ್ನಂಗೆ.
ಅಲ್ಲ ಸರಿ, ಈಗ ಯಾರು IPS ಅಧಿಕಾರಿ ಅಂತ ಹೇಳ್ತೀವಿ, ಅವ್ರಿಗೆ ಏನು ಓದ್ಕೊಂಡಿರ್ತಾರೆ ಅದು ಮಾತ್ರ ಗೊತ್ತು.
ಹ್ಮ್
ಅವ್ರಿಗೆ ಚಿತ್ರಕಲೆ ಗೊತ್ತಾ, ಸಂಗೀತ ಗೊತ್ತಾ, ಇನ್ನೊಂದೇನಾದರೂ ಗೊತ್ತಾ, ನಿಂತರ ಅಡುಗೆ ಮಾಡೋಕೆ ಗೊತ್ತಾ?
ಹ್ಮ್ ಇಲ್ಲ ಇಲ್ಲ.
ಎಲ್ಲರೂ ಬುದ್ಧಿವಂತರು ಅಂತ ಎಲ್ಲರೂ ದಡ್ರು ಅಂತಲೂ ಹೇಳೋಕ್ಕಾಗಲ್ಲ. ಕೆಲವೊಂದ್ರಲ್ಲಿ ವಿಷಯ ಗೊತ್ತಿರಲ್ಲ, ಅದು ಫನ್ನಾಗಿ ತಗೊಂಡು ನೋಡೋದು ನಿನ್ನಿಂದ ವಿಷಯ ಗೊತ್ತಾಯ್ತಾ, ಅದು ಒಂದಿಷ್ಟು ಜನ ನಗಾಡಿದ್ರಾ ನಿನ್ನ ನೋಡಿ, ಅಷ್ಟು ಜನ ಖುಷಿ ಸಿಗ್ತಾ, ಅದು ಖುಷಿ ಪಡ್ಬೇಕು ನಾವು.
ಬಾಯಿಗೆ ಬಂದಂಗೆ ಹೋಗಿದ್ದಾರೆ.
<laughs> ಯಾರು ಹೋಗಿ ಅದು.
ನಾನು ಆ್ಯಕ್ಚುಲಿ ಸ್ವಲ್ಪ ಸಿಕ್ಕಾಪಟ್ಟೆ ಧೈರ್ಯಶಾಲಿ ಆಯ್ತಾ, ಆದರೆ ಕಮೆಂಟ್ಸ್ಗಳು ನೋಡುವಷ್ಟು ಧೈರ್ಯ ಇಲ್ಲ ನನಗೆ ಗೊತ್ತಾ. ಹಾಗಾಗಿ ನಾನು ಕಮೆಂಟ್ಸ್,
ಆಮೇಲೆ ಎಷ್ಟೋ ಜನ ಪಾಪ ಅವ್ರಿಗೆ ಬೈಯೋಕ್ಕೆ ಪ್ರಯತ್ನ ಮಾಡ್ತಿರಲ್ಲ, Pooja K Raj ಹಿಂಗೆ ಅಂತ ಹಂಗೆ ಹಿಂಗೆ ಅದು ಇದು ಅಂತ ಏನೇನೋ ನಾನು ಕಮೆಂಟ್ ನೋಡ್ತೀನಿ, ಅದನ್ನ ಅವ್ರು ನೋಡಲ್ಲ. ಆ್ಯಕ್ಚುಲಿ ಅವ್ರಿಗೆ ಇನ್ನೂ ಅಪ್ಲೋಡ್ ಮಾಡೋದೇ ಗೊತ್ತಿಲ್ಲ.
ನಾನು ನಿಜವಾಗ್ಲೂ ಕೆಲವ್ರು ಹೇಳ್ತಾರೆ ಕಮೆಂಟ್ಸ್ ನೋಡಿ, ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ ಕಮೆಂಟ್ಸ್ ನೋಡಿ ರಿಪ್ಲೈ ಮಾಡಲ್ಲ, ನೀನು ಮನೇಲಿ ಮಾಡೋದಲ್ಲನಪ್ಪ, ಅದು ಕೆಲವು ಮಾಡ್ಬೇಕಲ್ವ ರಿಪ್ಲೈನ ಅಂತ.
ಇಲ್ಲ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ನಾನು. ಸಣ್ಣ ಪುಟ್ಟದ ವಾಯ್ಸ್ ಅಷ್ಟೇ ಕೊಡೋದು ಅವ್ರು ಬಿಟ್ಟರೆ ಅವ್ರ ಭಾವನೆಗಳು ಹಂಚ್ಕೊಂತಾರೆ, ಜಾಸ್ತಿ ಏನು ಚೆಕ್ ಮಾಡಲ್ಲ. ನಿಮ್ಗೆ ಎಷ್ಟೋ ಜನಕ್ಕೆ ಅನ್ಸಿರುತ್ತೆ Pooja K Raj ಬೈಬೇಕು, ಅದು ಮಾಡ್ಬೇಕು, ಇದು ಮಾಡೋದು, ನೀವು ಬೈದ್ರೂ ಗೊತ್ತಾಗಲ್ಲ. ಅದೇ ದಡ್ತನ ಇರಬೇಕು ಅನ್ನೋದೇ ಇದಕ್ಕೆ. ಎಷ್ಟೋ ಜನ ಬೈತಾ ಇದ್ರು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಅದೇ ಗ್ರೇಟ್ನೆಸ್ ಅದು ಆ್ಯಕ್ಚುಲಿ. ಈಗ
ಇಲ್ಲ ಬೈದ್ರು ತಲೆ ಕೆಟ್ಟು ಹೋಗುತ್ತೆ. ಅದ್ರ ಬದಲು ಈಗ ನಮ್ಮನೆಯವ್ರು ಹೇಳುವಾಗ್ಲೇ ನಾವು ಹೋದ್ರಿ ಹಿಂಗೆ ಹಿಂಗೆ ಅಂತ ಯೋಚನೆ ಮಾಡೋ ಬದಲು ಬೇಡವೇ ಬೇಡ ಅಂತ ನಾನೇ ನೋಡಲ್ಲ ಅಂದ್ಮೇಲೆ ಇವ್ರು ಯಾಕೆ ಬಂದು ಹೇಳ್ಬೇಕು ನನಗೆ?
ಹ್ಞೂ ಗೊತ್ತಾಗ್ಬಿಡಿ. ಕಿವುಡಂಗೆ ಕಿವಿ ಕೇಳಿಸ್ಲಿಲ್ಲ ಅಂದ್ರೆ ಯಾರೋ ಒಂದು ನಾಲ್ಕು ಜನ ಹೊರಗಡೆ ಬೈತಿರೋದು ಗೊತ್ತಾಗೋದಿಲ್ಲ, ಪ್ರಪಂಚ ಎಲ್ಲ ಶುದ್ಧವಾಗಿದೆ ಅಂತ ಅವ್ನ ಮನ್ಸೊಳಗೆ ಅವ್ನು ಖುಷಿಯಾಗಿರ್ತಾನೆ. ಕುರುಡನ್ ಕಣ್ ಕಾಣಿಸ್ಲಿಲ್ಲ ಅಂದ್ರೆ ಸ್ಟೇಜ್ ಮೇಲೆ ಸಾವಿರಾರು ಜನದ ಇದ್ರ ನಿಂತಿರ್ತಾರೆ ಜನಗಳು, ಅವ್ನ ಮುಂದೆ ಅವ್ನು ಭಯನೇ ಆಗಲ್ಲ, ಕಣ್ಣು ಮುಚ್ಕೊಂಡು ಹಾಡೇಳಿ ಅದ್ಭುತವಾದಂಥ ಸಂಗೀತ ತೆಗಿತಾನೆ. ಹಂಗೆ ಏನಾದರೂ ಒಂದು ವಿಕಲತೆ ಅನ್ನೋದು ಇರುತ್ತಲ್ಲ, ದೇಹದಲ್ಲಿ ಆಗಲಿ ಬುದ್ಧಿಲಿ ಆಗಲಿ ಯಾವುದೇ ಒಂದು, ಅದು ಆ್ಯಕ್ಚುಲಿ ವೀಕ್ನೆಸ್ ಅಲ್ಲ, ಅದು ಸ್ಟ್ರೆಂತ್ ಪ್ರತಿಯೊಬ್ಬನಿಗೆ ಮನುಷ್ಯನಿಗೆ.
ಅದು ನಾನು ಏನಕ್ಕೆ ಒಂದೇ ಒಂದಕ್ಕಿದ್ರೆ ನಮ್ಮ ಪಪ್ಪ ಅಮ್ಮಂಗೆ ಒಂದೊಂದು ಎದುರಿತೀನಿ. ಅಕಸ್ಮಾತ್ ಈಗ ಅವರೇ ಕಮೆಂಟ್ಸ್ ನಮ್ಮ ಅಮ್ಮ ನೋಡ್ತಾರೆ, ನಮ್ಮ ಪಪ್ಪ ನೋಡ್ತಾರೆ, ನಾನೇ ಅಮ್ಮ ನಿಮಗೆ ಏನಕ್ಕಮ್ಮ ಅವೆಲ್ಲ ತಲೆ ಬಿಸಿ ಸುಮ್ಮನೆ ಎದಡಮ್ಮ ಅಂತ ನಾನೇ ಜೋರ್ ಮಾಡ್ತಾ ಇರ್ತೀನಿ. ಅವರೇ ನೋಡ್ಬಿಟ್ಟು ಅಯ್ಯೋ ಅವರೇ ಅಷ್ಟು ಕೂಲಾಗಿರ್ತಾರೆ ಅಂದ್ಮೇಲೆ ನನಗೆ ಅಷ್ಟೇ ಧೈರ್ಯ ಸಾಕು, ಯಾರೇನಾದ್ರೂ ಅನ್ಕೊಳ್ಳಿ ಅಂತ ಇರ್ತೀನಿ.
ಆಮೇಲೆ ಈಗ ಇರಲಿ ಒಟ್ಟಿನಲ್ಲಿ ಪಾಪ ಇನ್ನೂ ಅವರು ಇನ್ನೂ ಇದಕ್ಕೆ ಬಂದಿಲ್ಲ, ನೀವೇನು ಅಟ್ಯಾಕ್ ಮಾಡಿದ್ರು ಅವ್ರಿಗೆ ಅರ್ಥ ಆಗೋಂಥ ಸ್ಟೇಜ್ಗೆ ಬಂದಿಲ್ಲ ನಿಮ್ಮ ಅಟ್ಯಾಕಿಗೆ.
ಈಗ ಆ ತಲೆ ಬಿಸಿನೂ ಇಲ್ಲ
ಹಂಗಾಗಿ ಒಂದೆರಡು ಒಳ್ಳೆ ಕಮೆಂಟ್ಗಳು ಮಾಡಿ.
ಅಂದ್ರೆ ಅದೇ ಫೇಸ್ ಮಾಡೋಕ್ಕಾಗಲ್ಲ ಅಂದಾಗ ಸುಮ್ಮನೆ ಆಗ್ಬಿಡ್ತೀನಿ ನಾನು.
ಫೇಸ್ ಮಾಡೋಕ್ಕಾಗಲ್ಲ ಅಂತಲ್ಲ, ಅವ್ರು ಸೀದಾ ಸ್ಟೇಜ್ ಹಂಗೆ. ಇರ್ಲಿ ಬಿಡು, ಅದು ಬೇಕು ಕಣಮ್ಮ.
ನೋಡಕ್ ಹೋಗಲ್ಲ.
ಯೂಟ್ಯೂಬ್ಗೆ ಇನ್ನೊಂದೇನು ಅಂದರೆ ಎಲ್ಲನೂ ತಡ್ಕೊಳ್ಳೋ ಶಕ್ತಿ ಇರಬೇಕು, ಇಲ್ಲ ಅಂದರೆ ದಡ್ಡರಾಗಬೇಕು.
ಹ್ಮ್
ಯೂಟ್ಯೂಬಲ್ಲಿ ಕಮೆಂಟ್ಸ್ ನೋಡೋಕ್ಕೆ ಎಲ್ಲರೂ ಬೈಯೋದನ್ನ ಗೊತ್ತಿದ್ದು ನೋಡ್ಕೊಂಡು ಸುಮ್ಮನಿರೋಂಥ ಶಕ್ತಿ ಇರಬೇಕು.
ಹ್ಮ್
ಇಲ್ಲ ಕಂಪ್ಲೀಟಾಗಿ ನನಗೆ ಏನೂ ಅರ್ಥನೇ ಆಗಲ್ಲ ಅನ್ನಂಗೆ ದಡ್ಡರಾಗಿದ್ದರೆ ಮಾತ್ರ ಬೆಳೆಯೋಕ್ಕೆ ಸಾಧ್ಯ, ಅದರಲ್ಲಿ ಸರ್ವೈವ್ ಮಾಡೋಕ್ಕೆ ಸಾಧ್ಯ. ಅವ್ರಿಗೆ ಅವ್ರ ಕೆರಿಯರು ಜೀವನ ಕಟ್ಕೊಂಡಿರೋದೇ ಇದ್ರ ಮೇಲೆ. ನಾನು ಜೀವನದಲ್ಲಿ ನಾನು ಸಂಪಾದನೆ ಮಾಡ್ತೀನಿ, ಏನೋ ಒಂದು ಇದು ಮಾಡ್ತೀನಿ ಅಂತ ಅವ್ರು ಕಟ್ಕೊಂಡಿರೋದೇ ಯೂಟ್ಯೂಬ್ ಮೇಲೆ ಜೀವನ ಅಂದಮೇಲೆ.
ಯಾಕಂದ್ರೆ ನಾವು ಯೂಟ್ಯೂಬ್ನ ನಮ್ಮ ಖುಷಿಗೋಸ್ಕರ ಸ್ಟಾರ್ಟ್ ಮಾಡಿದ್ಮೇಲೆ ಅದರಿಂದ ಅವ್ರು ಹಿಂಗಂದ್ರು ಇವ್ರು ಹಂಗಂದ್ರು ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಳ್ಳೋಕ್ಕಿಂತ ಅದನ್ನ ಖುಷಿ ಖುಷಿಯಾಗಿ ಏನು ಖುಷಿಯಾಗಿ ಬಂದಿದ್ದು. ಆಕ್ಚುಲಿ ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ದುಡ್ಡಿಗೋಸ್ಕರ ಅಲ್ಲ, ಏನೋ ಒಂದು ಖುಷಿಗೋಸ್ಕರ. ಆ ಖುಷಿ ಈಗ ದುಡ್ಡು ಬರಂಗಾಗಿದೆ, ಹೌದು ನಿಜ. ಬಟ್ ಅದು
ನಾವು ಅವಾಗ ಕೆಲಸ ಮಾಡ್ತಾ ಇದ್ದೆ, ನಾನು ಕೆಲಸ ಮಾಡ್ತಾ ಇದ್ದೆ ಆಗ.
ಬಟ್ ನಾನು ಫಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಏನು ದುಡ್ಡಿಗೋಸ್ಕರನೂ ಅಲ್ಲ, ಸುಮ್ಮನೆ ಏನೋ ಒಂದು ಖುಷಿಗೆ ಸ್ಟಾರ್ಟ್ ಮಾಡಿದ್ದು. ಬಟ್ ಆಮೇಲೆ ಆಮೇಲೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಂದಾಗ ಅದ್ರ ಮೇಲೂ ಕೂಡ ಖುಷಿ ಆಯ್ತು, ಮನ್ಸು ಬಂತು. ಆಮೇಲೆ ಇನ್ನೂ ಮಾಡೋಣ ಅಂತ ಅನ್ನಿಸ್ತು. ಬಟ್ ಆಮೇಲೆ ಆಮೇಲೆ ಏನು ಅನ್ನಿಸ್ತು, ಈಗ ಒಳ್ಳೇದು ಎಷ್ಟು ಮಾಡ್ತೀವಿ ಅಷ್ಟೇ ಕೆಟ್ಟದ್ದು ಇರುತ್ತಲ್ವ ಒಂದ್ ಕಡೆ. ಅಂದಮೇಲೆ ಈಗ ಒಳ್ಳೆ ಕಮೆಂಟ್ಸ್ ಇರುತ್ತೆ, ಬ್ಯಾಡ್ ಕಮೆಂಟ್ಸ್ ಇರುತ್ತೆ. ಹಂಗಿದ್ಮೇಲೆ ನಾವ್ ಅವಾಗ ಏನ್ ಮಾಡ್ಬೇಕು, ಓ ಮತ್ತೆ ಅಲ್ಲೂ ಬೇಜಾರು ಮಾಡ್ಕೊಳ್ಳೋದು ಬೇಡ. ಈಗ ಕೆಲವೊಂದು ಮದ್ವೆ ಮಕ್ಳು ಮರಿ ಅಂತ ಆದ್ಮೇಲೆ ಕೆಲವೊಂದು ಸಮಸ್ಯೆಗಳಿರುತ್ತೆ, ಅದು ಇದು ಏನೇ ಒಂದ್ ತಲೆ ಕೆಟ್ಟದಂಗೆ ಆಗ್ತಾ ಇರುತ್ತೆ. ಅಂತಂದ್ರೆ ನಮ್ ಖುಷಿಗೆ ಯೂಟ್ಯೂಬಿಗೆ ಬಂದ್ಮೇಲೆ ಇನ್ನು ಯೂಟ್ಯೂಬಲ್ಲೂ ಅಷ್ಟೇ ತಲೆ ಬಿಸಿ ಅಷ್ಟೇ ಹಿಂಸೆ ಅಂತ ಹೇಳ್ಬಿಟ್ಟು ದೂರ ಸರಿಯಕ್ಕಾಗಲ್ಲ. ಸೊ ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಯಾವ ಖುಷಿಲಿ ಸ್ಟಾರ್ಟ್ ಮಾಡಿದ್ದೆ, ಸೊ ಅದೇ ಖುಷಿಲಿ ಇದೇನು ಗೊತ್ತೇ ಇಲ್ಲ, ನಂಗೆ ಕಿವಿಗೆ ಬಿದ್ರೆ ತಾನೇ ಹಂಗಂತಿದ್ರೆ ಹಿಂಗಂತಿದ್ರೆ ಅನ್ನೋದು ಮನ್ಸು ಹಾಳು ಮಾಡೋದು, ನಾವೇ ಯೋಚನೆ 108 ಮಾಡೋದು. ತಲೆಗೆ ಬಿದ್ದಿಲ್ಲ ಅಂದ್ರೆ ನನ್ನ ಪಾಡಿಗೆ ನನ್ನ ವಿಡಿಯೋ ಅಪ್ಲೋಡ್ ಮಾಡೋದು, ಇನ್ನೊಂದು ವಿಡಿಯೋ ರೆಡಿ ಆಗೋದು ಅಷ್ಟೇ.
ಕೈ ಕೈ ನಾನು ನೀನು ತಿರ್ಗಿಸ್ತಾ ನಿಲ್ಲಿಸ್ತೀಯ ನಿಲ್ಲಿಸ್ತೀಯ ಅಂತ ಕಾಯ್ತೀನಿ.
ಕಮೆಂಟ್ಸ್ ಏನ್ ಬರುತ್ತೆ ಅಂತ ಗೊತ್ತಿಲ್ಲ
ಆಮೇಲೆ ನಾವು ರೀಲ್ಸ್ ಮಾಡೋದು ಅನ್ನೋದು ನಮ್ಗೆ ಈಗ ಗೊತ್ತಾಗಿರೋದು ಆ್ಯಕ್ಚುಲಿ. ರೀಲ್ಸ್ ಮಾಡ್ಬೇಕು, ಶಾರ್ಟ್ ವೀಡಿಯೋಸ್ ಅವು ಇವು ಅಂತ. Pooja K Raju ಹೇಳ್ ಮಾಡಿಸಿರೋದು ಲಾಂಗ್ ವೀಡಿಯೋಗಳಿಗೆ. ಒಂದು ಹೇಳಮ್ಮ ಒಂದು ವಿಷಯ ಅಂತ ಅಂದರೆ ಅದ್ರ ಫುಲ್ ಡೆಡಿಕೇಟೆಡ್ ವಿಡಿಯೋ ಆಗುತ್ತೆ ಇವ್ರದ್ದು. ಸ್ಟಾರ್ಟ್ ಮಾಡ್ರೆ ಮುಗ್ಸೋದ್ರೊಳಗೆ ರೀಲ್ಗಂತೂ ಮಾಡಿಲ್ಲ ಅವ್ರನ್ನ, ಇವ್ರನ್ನ ಮಾಡಿರೋದೇ ಡೆಡಿಕೇಟೆಡ್ ವೀಡಿಯೋಗೆ ಅಂತ.
ನನಗೆ.
ಹಂಗಾಗಿ ಇವ್ರ ಚಾನಲ್ ಸಿಕ್ಕಾಪಟ್ಟೆ ಡೆಡಿಕೇಟೆಡ್ ವಿಡಿಯೋ ಓಡೋದು. ಓಕೆ, ಸದ್ಯಕ್ಕೆ ನಾನು ಶಾರ್ಟ್ ಟರ್ಮಲ್ಲಿ
ಅಲ್ಲ, ನಂಗೆ ಇನ್ನೊಂದೇನು ಗೊತ್ತೇ, ಡೆಡಿಕೇಟೆಡ್ ವಿಡಿಯೋ ಮಾಡಿ ಮಾಡಿ ನಾನು ಒಂದು ನಿಮಿಷದ ವಿಡಿಯೋ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಒಂದು ನಿಮಿಷದ ವಿಡಿಯೋ ಮಾಡೋಕೆ ನಾನು ಒಂದು ತಿಂಗಳು ಹತ್ರ ಹತ್ರ ತಗೊಂಡಿದ್ದೀನಿ, 1.5 ತಿಂಗಳು 2 ತಿಂಗಳೇ ಆಗಿದೆ. ಯಾಕಂದ್ರೆ ಆಗ್ತಾಯಿಲ್ಲ ನನಗೆ. ಒಂದು ಈಗ ಈ ಶರ್ಟ್ ನೋಡಿದ್ರೆ ತಲೆಯಲ್ಲಿ ಏನೇನೋ ಅದ ಈ ಕಲರ್ ಇದೆ, ಈ ಸೈಜ್ ಇದೆ, ಹಿಂಗಿದೆ, ಲೈನ್ ಹಂಗಿದೆ ಅಂತ ಹೇಳಿ ಹೇಳಿ ಒಂದು ನಿಮಿಷದಲ್ಲಿ ಇದು ಮುಗಿಸ್ಬೇಕಂದ್ರೆ ಜಪ್ಪೆ ಅಂದ್ರೆ ಆಗ್ತಾ ಇರ್ಲಿಲ್ಲ. ಕಷ್ಟಪಟ್ಟು ಈಗ 1.5 ತಿಂಗಳು, ಈಗಲ್ಲ ಅದು ಕಲಿವಾಗ 1.5 ತಿಂಗಳ ತಗೊಂಡಿದ್ದೀನಿ ಮುಗಿಸೋದು, ಆಗ್ತಾನೆ ಇರ್ಲಿಲ್ಲ.
ಓಕೆ, ನನ್ನ ಕೈಲಿ ಈಗ ಆಗ್ತಾ ಇಲ್ಲ ಕೈಲಿ ಇಟ್ಕೊಳಕ್ಕೆ ಮೊಬೈಲ್ನ ಸದ್ಯಕ್ಕೆ ಈಗ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೆ ಸಿಗೋಣ
ನಮ್ಮ ಅಮ್ಮ ನೋಡಿ ನನ್ನ ತಿನ್ನಕ್ ಬಿಡ್ತಿಲ್ಲ, ಅದಕ್ಕೆ ಏನ್ ಗೊತ್ತಾ, ಅದಕ್ಕಿಂತ
ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ತಡೀರಿ. ಆಕ್ಚುಲಿ ನಮ್ಮ ಅಮ್ಮ ನನ್ನ ಪೀಸ್ ತಿನ್ನಕ್ ಬಿಡ್ತಲ್ಲ, ಅದಕ್ಕೆ ಗೊತ್ತಿಲ್ಲ, ಅದಕ್ಕಿಂತ ದೊಡ್ಡ ನಾಯಿ ನನ್ನ ಮಾಂಸ ತಿನ್ನೋದ್ರಲ್ಲಿ ಅಂತ ತಿನ್ನ ಮೂಳೆ ಬಿಡ್ಸಕ್ ಬಿಡ್ತಲ್ಲ, ನನ್ನ ಮೈ ಮೇಲೆಲ್ಲ ನೆಗಿತಾ ಇತ್ತು.
ಸರಿ, ಆಯಿತು, ಓಕೆ, ಧನ್ಯವಾದಗಳು.